ಪಾಂಡವ ನಿರ್ಜಲ ಏಕಾದಶಿ. ನಿರ್ಜಲ ಏಕಾದಶಿಯ ವರ್ಣನೆ ಬ್ರಹ್ಮವೈವರ್ತ ಪುರಾಣದಲ್ಲಿ ಶ್ರೀಲ ವ್ಯಾಸದೇವರು ಮತ್ತು ಭೀಮಸೇನರ ಸಂವಾದದಲ್ಲಿ ಪ್ರಸ್ತಾಪಿಸಲ್ಪಟ್ಟಿದೆ. ಒಮ್ಮೆ ಪಾಂಡುಪುತ್ರನಾದ ಭೀಮಸೇನನು ತನ್ನ ಪಿತಾಮಹರಾದ ಶ್ರೀ ವ್ಯಾಸದೇವರಿಗೆ, ಹೇ ಪಿತಾಮಹನೇ, ಮಾತಾ ಕುಂತಿ, ದ್ರೌಪದಿ, ತಾತ ಯುಧಿಷ್ಠಿರ, ಅರ್ಜುನ, ನಕುಲ ಮತ್ತು ಸಹದೇವ ಇವರೆಲ್ಲರೂ ಏಕಾದಶಿಯ ವ್ರತ ಪಾಲಿಸುತ್ತಾರೆಂಬುದು ನನಗೆ ತಿಳಿದಿದೆ. ಅಣ್ಣನಾದ ಯುಧಿಷ್ಠಿರನು ಸಹ ನನಗೆ ಉಪವಾಸ ಮಾಡಲು ಹೇಳುತ್ತಾನೆ ಮತ್ತು ವೇದಗಳೂ ಸಹ ಏಕಾದಶಿಯ ವ್ರತವನ್ನು ಮಾಡಬೇಕೆಂದು ಹೇಳುತ್ತವೆ ಎಂಬ ಕಲ್ಪನೆ ನನಗಿದೆ. ಆದರೆ ನನಗೆ ಹಸಿವೆಯನ್ನು ತಡೆಯಲಾಗುವುದಿಲ್ಲ. ನಾನು ಎಲ್ಲ ವಿಧಿ ನಿಯಮಗಳ ಪ್ರಕಾರ ಶ್ರೀ ಕೇಶವನನ್ನು ಪೂಜಿಸುತ್ತೇನೆ. ನಾನು ಶಕ್ತ್ಯಾನುಸಾರ ದಾನ ಧರ್ಮವನ್ನೂ ಮಾಡುತ್ತೇನೆ. ಆದರೆ ಉಪವಾಸ ಮಾತ್ರ ಕಷ್ಟ ಸಾಧ್ಯ. ಕಾರಣ ಉಪವಾಸವನ್ನು ಮಾಡದೆ ಈ ಏಕಾದಶಿ ವ್ರತವನ್ನು ಹೇಗೆ ಆಚರಿಸಬೇಕು ಎಂಬುದನ್ನು ತಿಳಿಸಿರಿ ಎಂದನು. ಇದೆಲ್ಲವನ್ನು ಕೇಳಿ ಭೀಮಸೇನನನ್ನು ಉದ್ದೇಶಿಸಿ ಶ್ರೀ ವ್ಯಾಸದೇವರು, ಹೇ ಭೀಮನೇ, ನೀನಗೆ ನರಲೋಕವನ್ನು ಬಿಟ್ಟು ಸ್ವರ್ಗಲೋಕಕ್ಕೆ ಹೋಗಬೇಕಾದರೆ ಪ್ರತಿ ಮಾಸದಲ್ಲಿ ಬರುವ ಎರಡೂ ಏಕಾದಶಿಗಳನ್ನು ಪಾಲನೆ ಮಾಡಬೇಕು. ಅಂದರೆ ಎರಡೂ ಏಕಾದಶಿಗಳಂದು ಅನ್ನ ಸೇವನೆ ಮಾಡಬಾರದು ಎಂದರು. ಆಗ ಭೀಮಸೇನನು, ವರ್ಷದಲ್ಲಿ ಬರುವ 24 ಏಕಾದಶಿಗಳನ್ನು ಮಾಡುವುದು ನನಗೆ ಅಶಕ್ಯವಾಗಿದೆ. ಕ್ಷಣ ಕಾಲದವರೆಗೆ ಉಪವಾಸವಿರುವುದು ನನಗೆ ಅಸಾಧ್ಯದ ಮಾತಾಗಿರುವ ಸಂಪೂರ್ಣ ರಾತ್ರಿ ಉಪವಾಸವೆಂದರೆ ಅಸಾಧ್ಯವೇ ಸರಿ. ಹಸಿವೆ ಎಂಬ ಉದರಾಗ್ನಿ ನನ್ನ ಉದರದಲ್ಲಿ ನಿತ್ಯವೂ ಪ್ರಜ್ವಲಿಸುತ್ತಿರುತ್ತದೆ. ಅದನ್ನು ಶಾಂತಗೊಳಿಸುವುದಕ್ಕಾಗಿ ನಾನು ಅಪರ ಪ್ರಮಾಣದಲ್ಲಿ ಆಹಾರ ಸೇವಿಸಬೇಕಾಗುತ್ತದೆ. ಆದ್ದರಿಂದ ವರ್ಷದಲ್ಲಿ ಒಂದು ದಿನ ಮಾತ್ರ ನಾನು ಉಪವಾಸ ಮಾಡಬಲ್ಲೆ. ಆದ್ದರಿಂದ ತಾವು ನನಗೆ ಯೋಗ್ಯವಾದ ಒಂದು ವ್ರತದ ಬಗ್ಗೆ ತಿಳಿಸಿರಿ. ಅದರಿಂದಲಾದರೂ ನಾನು ನನ್ನ ಇಹ ಮತ್ತು ಮುಂದಿನ ಜೀವನವನ್ನು ಮಂಗಳಮಯವಾಗಿಸಿಕೊಳ್ಳಬಹುದು ಎಂದನು. ಆಗ ಶ್ರೀಲ ವ್ಯಾಸದೇವರು, ಹೇ ರಾಜನ್, ಇದೀಗ ನಾನು ಎಲ್ಲ ವೈದಿಕ ವಿಧವಿಧಾನಗಳ ಬಗ್ಗೆ ತಿಳಿಸಿದ್ದೇನೆ. ಆದರೆ ಕಲಿಯುಗದಲ್ಲಿ ಯಾರೂ ಇವುಗಳನ್ನು ಪಾಲಿಸಲಾರರು. ಆದ್ದರಿಂದ ಅತಿ ಶ್ರೇಷ್ಠ ಮತ್ತು ಸರ್ವರಿಗಾಗಿ ಹಿತಕರವಾಗಿರುವ ವ್ರತಗಳನ್ನು ನಾನು ನಿನಗೆ ಹೇಳುತ್ತೇನೆ, ಕೇಳು. ಈ ವ್ರತವು ಎಲ್ಲ ಶಾಸ್ತ್ರಗಳ ಪುರಾಣಗಳ ಸಾರವಾಗಿದೆ. ಯಾರು ಶುಕ್ಲ ಮತ್ತು ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯ ವ್ರತವನ್ನು ಪಾಲಿಸುತ್ತಾರೋ ಅವರು ನರಕಕ್ಕೆ ಹೋಗುವ ಪ್ರಮೇಯವೇ ಬರುವುದಿಲ್ಲ ಎಂದರು. ವ್ಯಾಸದೇವರ ಈ ಮಾತುಗಳನ್ನು ಕೇಳಿ ಬಲಶಾಲಿಯಾದ ಭೀಮಸೇನನು ಭಯದಿಂದ ಆಲದ ಮರದ ಎಲೆಯಂತೆ ಥರಥರ ನಡುಗತೊಡಗಿದನು. ಅನಂತರ ಭೀಮಸೇನನು, ಹೇ ಪಿತಾಮಹನೇ, ಈಗ ನಾನೇನು ಮಾಡಲಿ? ಮಾಸದಲ್ಲಿ 2 ಬಾರಿ ಉಪವಾಸ ಮಾಡಲು ನಾನು ಅಸಮರ್ಥನಾಗಿದ್ದೇನೆ. ಒಂದೇ ವ್ರತದಲ್ಲಿ ಎಲ್ಲ ವ್ರತಗಳ ಫಲ ಸಿಗುವಂತಹ ವ್ರತವನ್ನು ಕೃಪೆ ಮಾಡಿ ತಾವು ನನಗೆ ಹೇಳಿರಿ ಎಂದನು. ನಂತರ ವ್ಯಾಸದೇವರು, ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದಲ್ಲಿ ಯಾವಾಗ ಸೂರ್ಯನು ತುಲಾ ಅಥವಾ ಮಿಥುನ ರಾಶಿಯಲ್ಲಿ ಪ್ರವೇಶಿಸುತ್ತಾನೋ ಆಗ ಬರುವ ಏಕಾದಶಿಗೆ ನಿರ್ಜಲ ಏಕಾದಶಿ ಎಂದು ಹೆಸರು. ನೀರನ್ನು ಸಹ ಈ ಏಕಾದಶಿಯಂದು ಸೇವಿಸಬಾರದು. ಈ ಏಕಾದಶಿಯಂದು ಸಾಸುವೆ ಕಾಳು ಮುಳುಗುವಷ್ಟು ಮಾತ್ರ ನೀರನ್ನು ತೆಗೆದುಕೊಂಡು ಆಚಮನ ಮಾಡಬೇಕು. ಅದಕ್ಕಿಂತಲೂ ಹೆಚ್ಚಿಗೆ ನೀರನ್ನು ಸೇವಿಸಿದ್ದಾದರೆ ಅದು ಮದ್ಯಪಾನಕ್ಕೆ ಸಮ ಎಂದು ಹೇಳಿದರು. ನಿರ್ಜಲ ಏಕಾದಶಿಯಂದು ಏನನ್ನೂ ಸೇವಿಸಬಾರದು. ಸೇವಿಸಿದರೆ ವ್ರತ ಭಂಗವಾಗುತ್ತದೆ. ಏಕಾದಶಿಯ ಸೂರ್ಯೋದಯದಿಂದ ದ್ವಾದಶಿಯ ಸೂರ್ಯೋದಯದವರೆಗೆ ನೀರನ್ನು ಸಹ ಕುಡಿಯಬಾರದು. ಈ ಪ್ರಕಾರ ಕಠೋರವಾಗಿ ಶ್ರದ್ಧೆಯಿಂದ ವ್ರತದ ಪಾಲನೆ ಮಾಡಿದ್ದಾದರೆ ಎಲ್ಲ ಏಕಾದಶಿಗಳ ಫಲವು ಈ ವ್ರತದಿಂದ ಸಿಗುತ್ತದೆ. ದ್ವಾದಶಿಯಂದು ಮುಂಜಾನೆ ಬ್ರಾಹ್ಮಣರಿಗೆ ಸುವರ್ಣ ಮತ್ತು ಜಲದಾನ ಮಾಡಿ ವ್ರತಸ್ಥನು ಆನಂದದಿಂದ ಬ್ರಾಹ್ಮಣರೊಂದಿಗೆ ಭೋಜನ ಮಾಡಬೇಕು. ಹೇ ಭೀಮಸೇನನೇ, ಈ ಏಕಾದಶಿಯ ವ್ರತದ ಪಾಲನೆಯಿಂದ ಸಿಗುವ ಪುಣ್ಯದ ಬಗ್ಗೆ ಹೇಳುತ್ತೇನೆ ಕೇಳು ಎಂದರು. ಕೇವಲ ಈ ಏಕಾದಶಿಯ ಪಾಲನೆಯಿಂದ ವರ್ಷದಲ್ಲಿಯ ಎಲ್ಲ ಏಕಾದಶಿಗಳನ್ನು ಪಾಲಿಸಿದಂತಾಗುತ್ತದೆ. ಶಂಖ, ಚಕ್ರ, ಗದೆ ಮತ್ತು ಪದ್ಮಧಾರಿ ಶ್ರೀ ವಿಷ್ಣುವೇ, ಯಾರು ನನಗೆ ಇತರ ಎಲ್ಲ ಧರ್ಮಗಳನ್ನು ಪಾಲನೆ ಮಾಡಿ ತ್ಯಾಗ ಮಾಡಿ ನನಗೆ ಶರಣಾಗುತ್ತಾರೋ ಮತ್ತು ನಿರ್ಜಲ ಏಕಾದಶಿಯ ವ್ರತವನ್ನು ಪಾಲಿಸುತ್ತಾರೋ ಅವರು ನನಗೆ ಅತಿ ಪ್ರಿಯರಾಗುತ್ತಾರೆ ಎಂದು ನಿಶ್ಚಿತವಾಗಿ ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗುತ್ತಾರೆ. ಸ್ಮಾರ್ತ ವಿಧಿ ನಿಯಮಗಳ ಪಾಲನೆಯನ್ನು ಮಾಡಿ ಯಾರು ಈ ಕಲಿಯುಗದಲ್ಲಿ ಉಚ್ಚ ಧ್ಯೇಯವನ್ನು ಪ್ರಾಪ್ತಗೊಳಿಸಲಾರರು. ಕಾರಣ, ಕಲಿಯುಗದಲ್ಲಿ ಅನೇಕ ದೋಷಗಳಿಂದಾಗಿ ಅವೆಲ್ಲ ವಿಧಿ ನಿಯಮಗಳು ಪ್ರದೂಷಿತವಾಗಬಹುದು ಎಂದು ಹೇಳಿದ್ದಾರೆ. ಹೇ ವಾಯುಪುತ್ರನೇ, ಯಾವುದೇ ಏಕಾದಶಿಯಂದು ಅನ್ನವನ್ನು ಸೇವಿಸುವುದು ಹೇಗೆ ಉಚಿತವಲ್ಲವೋ ಅದರಂತೆ ನಿರ್ಜಲ ಏಕಾದಶಿಯಂದು ನೀರನ್ನು ಕುಡಿಯುವುದು ಉಚಿತವಲ್ಲ. ಈ ವ್ರತದ ಪಾಲನೆ ಮಾಡುವುದರಿಂದ ಸರ್ವತೀರ್ಥ ಸ್ನಾನ ಮತ್ತು ಯಾತ್ರೆಯನ್ನು ಮಾಡಿದ ಫಲ ಪ್ರಾಪ್ತಿಯಾಗುತ್ತದೆ. ಮರಣಕಾಲಕ್ಕೆ ಭಯಂಕರವಾದ ಯಮದೂತರ ಬದಲಾಗಿ ದೇವದೂತರು ಈ ವ್ಯಕ್ತಿಯನ್ನು ವೈಕುಂಠಕ್ಕೆ ಕರೆದೊಯ್ಯುತ್ತಾರೆ. ಈ ವ್ರತವನ್ನು ಪಾಲಿಸಿದವರಿಗೆ ಗೋದಾನದ ಫಲವು ಉಂಟು. ಅವರು ತಮ್ಮ ಎಲ್ಲ ಪಾಪಕರ್ಮಗಳಿಂದ ಮುಕ್ತರಾಗುತ್ತಾರೆ. ಯಾವಾಗ ಉಳಿದೆಲ್ಲ ಪಾಂಡುಪುತ್ರರು ಈ ಏಕಾದಶಿಯ ಮಹಿಮೆಯನ್ನು ಕೇಳಿದರೋ ಆಗ ಅವರೆಲ್ಲರೂ ಆ ವ್ರತವನ್ನು ಪಾಲಿಸಲು ಸಿದ್ಧರಾದರು. ಆ ಕ್ಷಣದಿಂದ ಭೀಮಸೇನನು ಸಹ ನಿರ್ಜಲ ಏಕಾದಶಿಯನ್ನು ಪಾಲಿಸಲು ಪ್ರಾರಂಭಿಸಿದನು. ಇದರಿಂದ ಈ ಏಕಾದಶಿಗೆ ಭೀಮಸೇನಿ ಏಕಾದಶಿ ಅಥವಾ ಪಾಂಡವ ಏಕಾದಶಿ ಎಂದು ಕರೆಯುತ್ತಾರೆ. ಭಗವಂತನಾದ ಶ್ರೀಕೃಷ್ಣನು ಯಾರು ಈ ಏಕಾದಶಿ ದಿನ ಪುಣ್ಯಕರ್ಮಗಳನ್ನು ಮಾಡುತ್ತಾರೋ, ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡುತ್ತಾರೋ, ವೈದಿಕ ಮಂತ್ರಗಳನ್ನು ಪಠಿಸುತ್ತಾರೋ ಮತ್ತು ಯಜ್ಞಯಾಗಾದಿಗಳನ್ನು ಮಾಡುತ್ತಾರೋ ಅವೆಲ್ಲವೂ ಅಕ್ಷಯವಾಗುತ್ತದೆ ಎಂದು ಘೋಷಿಸಿದ್ದಾರೆ. ಈ ವ್ರತದ ಮಹಾತ್ಮೆಯ ಶ್ರವಣ ಪಠಣಗಳಿಂದ ಅಂತಹವರು ಎಲ್ಲ ಪಾಪಗಳಿಂದ ಮುಕ್ತರಾಗುತ್ತಾರೆ. ಅಮಾವಾಸ್ಯೆಯೊಂದಿಗೆ ಕೂಡಿ ಬರುವ ಪ್ರತಿಪದೆಯಂದು ಪಿತೃಗಳಿಗೆ ಕೊಟ್ಟಂತಹ ತರ್ಪಣದಷ್ಟೇ ಫಲ ಪ್ರಾಪ್ತವಾಗುತ್ತದೆ ಮತ್ತು ವ್ರತಸ್ಥನಿಗೆ ವೈಕುಂಠ ಪ್ರಾಪ್ತಿಯಾಗುತ್ತದೆ. ಹರೇ ಕೃಷ್ಣ.